ನನ್ನ ಕೆಲಸ ಪಾರ್ ಮಾಡೋ ಪರಮೇಶ್ವರ, ನಿನಗ ಜೋಡ ಕೈ ವರ್ಷತನ ಹರ ಹರ. ನನ್ನ ಕೆಲಸ ಪಾರ್ ಮಾಡೋ ಪರಮೇಶ್ವರ, ನಿನಗ ಜೋಡ ಕೈ ವರ್ಷತನ ಹರ ಹರ. ಮೊದಲನಾಡು ಉಡಾಳ ಪರಶುರಾಮ, ಮೊದಲನಾಡು ಉಡಾಳ ಪರಶುರಾಮ, ನನ್ನ ಕೈಯ ಬಿಟ್ಟರ ಹರ ಹರ. ನನ್ನ ಕೆಲಸ ನನ್ನ ಕೆಲಸ ಪಾರ್ ಮಾಡೋ ಯಪ್ಪ ಪರಮೇಶ್ವರ, ನಿನಗ ಜೋಡ ಕೈ ವರ್ಷತನ ಹರ ಹರ.
ಹಲೋ ಹಲೋ
ಛೇ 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 ಛೇ, ಎಂದೋ ಈ ಜೀವನದಾಗಂತೆ ಮೆಂಬರ್ಕೇನು ಕೆಲಸ ಎಂದೆಂದು ಏಳೋ ಜನ್ಮಕ್ಕೆ ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದ. ಇನ್ನ ಮೆಂಬರ್ ಆಗಿ ಮೂರು ತಿಂಗಳಾಗಿಲ್ಲ, ನನ್ನ ಮನೆಗೆ ಆಚೆಗೆ ನೀರು ಬರುವತ್ತು, ಈಚೆಗೆ ನೀರು ಬರುವತ್ತು. ಅಲ್ರಿ ಅಲ್ರಿ, ಅದ ನಾವು ಏನೋ ಒಂದ್ ಒಂದ್ ತಾಯಿ ಕೃಪೆಯಿಂದ ಬಂದು ಹಾ ನಾವು ಆಚೆಗೆ ಹೋದ್ರ ಏ ಈಚೆಗೆ ನೀರು ಬರುವತ್ತ ಆ ಕಡೆ ಬರುವತ್ತಮ್ಮ, ಈಚೆಗೆ ನೀರು ಬರುವತ್ತ ಆ ಕಡೆ ಬರುವತ್ತ. ಹಿಂಗ ಮಾಡ್ರ ಹೆಂಗ ಬದುಕುದಂತನ್ರಿ ನಾ? ಛೇ, ಏಳು ಜನ್ಮಕ್ಕ ಈ ಮೆಂಬರ್ ಕೆಲಸ ಮಾಡ್ಬೇಡ್ರಪ್ಪ.
Okay.
ಇರ್ಲಿ ಇರ್ಲಿ, ಈ ಕಡೆಯಿಂದ ಯಾವುದೋ ಒಂದು ನಮ್ಮ ಫಿಗರ್ ಬರಕತೈತಿ, ಬರ್ಲಿ ಬರ್ಲಿ.
ಹಲೋ, ಗ್ರಾಮ ಪಂಚಾಯತಿ ಸದಸ್ಯರಾದ ಪರಶುರಾಮ್ ಪೂಜಾರಿ ಅವರು ಇವರಿಗೆ ಶ್ರೀಕಾಂತ್ ಹಾಗೂ ಗಂಗರಾಜ್ ಪೂಜಾರಿ ಅವರಿಂದ ಮಾಲಾರ್ಪಣೆ.
ನಿನ್ನ ಮಾರಿ ನೋಡಂಗ ಆಗೈತೆ, ನಿನ್ನ ಮಾರಿ ನೋಡಂಗ ಆಗೈತೆ.
ಯಬಸ್ ಯಬಸ್
ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮಾರಿ ನೋಡಂಗ ಆಗೈತೆ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಯಬಸ್ ಯಬಸ್.
ಎಬ್ಬಸ್ತೀನಿ ಎಬ್ಬಸ್ತೀನಿ ತಡ್ಕೋರಿ. ಎಲ್ಲಾರು ಹೆಂಗದಿರಪ್ಪ? ವಾಯ್ಸ್ ಅಣ್ಣಗಳ ಹೆಂಗದ್ರಿ?
ಅಣ್ಣಗಳಂದ್ರ ನಿಮ್ಮನ್ನ ಯಾರೋ ನೋಡಂಗಿಲ್ಲ ಅವ್ರ.
ಆ?
ಮಾಮಾರಿ ಮಾಮಾರಿ ಅಂದ್ರ ಹಂಗ ಮಾತಾಡ್ಸಾರ್ರೀ ಭಯ ಅವ್ರ ನಿಮ್ಮನ್ನ.
ನೋಡು, ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ
ನಿನಗಿಂತ ನನಗ್ ಗೊತ್ತೈತಿ ದೋಸ್ತ, ನೀ ಏನ್ ಹೇಳ್ಕೊಡ್ಬೇಡ ನನಗ. ನನಗೆಲ್ಲ ಪ್ರಾಕ್ಟೀಸ್ ಐತಿ.
Okay.
ನೀವು ಇವ್ರ ನಿಮ್ಮ ಇವ್ರ ತಂಗಿಗೆ ತಮ್ಗೊಲ್ಲ ನಿಮ್ ತಂಗಿಗೆ ಅಲ್ಲ,
Okay.
ಅದ ಮಾಮ ಮಾಮ ಅನ್ನ ಮಾಮ ಅನ್ನ ನೋಡ ಹೆಂಗ ನೀವು
ತಡ್ಕೋ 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 ತಡ್ಕೋ.
ಹೇಳ ಹೇಳ.
ನಿನಗಿಂತ ಅರ್ಜೆಂಟ್ ಅವ್ರಿಗಿಂತ ನಿನಗ ಐತಿ ಬಿಡು ಬಾಳ.
ನಮಗ್ ಯಾವಾಗಿದ್ರು ಸ್ಪೀಡ ನಮ್ದ.
ನಿಂದ ಅಷ್ಟು ಸ್ಪೀಡ್ ಓಡಿಸ್ಬೇಡಪ್ಪ.
Thank you thank you thank you thank you.
ಎಲ್ಲರ ಅಪಘಾತ ಆಗಿತ್ತು ನಿಂದ ಗಾಡಿ, ಮಾತ ಇಲ್ಲೇ ನಿಂದ್ರಸ, ಜಲ್ದಿ ಹೋಗಾಕ್ ಹೋಗ್ಬೇಡ.
ಗಾಡಿ ಎಲ್ಲ ಗಟ್ಟಿ ಐತಿ, ಗಾಡಿ ಎಲ್ಲ
ಹೆಂಗದಿರಪ್ಪ ನಮ್ಮ ಮಗಳು?
ಹೌದಾ?
ಈಗ ಸ್ವಿಚ್ ಆಫ್ ಆಗೈತ ಅವ್ರದ್ದು, ಈಗ ಎದ್ದಿಲ್ಲ ಅವ್ರದ್ದು.
ಸರಿಯಾಗಿ ಹೌದು ಮಾಮ ಅಂತ ಕರೀರಿ.
ಎದ್ದಿ ಎದ್ದಿಲ್ಲ.
ನಮ್ಮ ಅಣ್ಣನ್ ನೋಡು.
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರ್ಬಾರ್ದ?
ಬರ್ರಿ ಬರ್ರಿ. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು, ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನಾಟಕ, ನಮ್ಮ ನಾಟಕ, ನಮ್ಮ ನಾಟಕ ಕಾಲದ ಪೋಸ್ ಕೊಟ್ಟನು, ಫೋನ್ ನಂಬರ್ ಕಾಲ ಕಾಲ.
ಮೊದಲ
ಹರದ ಹುಡುಗರ ಪಟ್ಟ್ಯಾಗ ಫುಲ್ ಪವರು, ಬಾಳ ಮಂದಿ ಅದರ ದೋಸ್ತ ಅಂಟಿಲ್ಲವರ. ಹರದ ಹುಡುಗರ ಪಟ್ಟ್ಯಾಗ ಫುಲ್ ಪವರು, ಬಾಳ ಮಂದಿ ಅದರ ದೋಸ್ತ ಅಂಟಿಲ್ಲವರ. ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ದೋಸ್ತ ಬಾಳ ಕೆಟ್ಟ, ಈಗಿನ ಈಗಿನ ಹುಡುಗರ ದೋಸ್ತ ಬಾಳ ಕೆಟ್ಟ ಅದ ನೋಡು ಈಗಿನ ಹುಡುಗರ. ಹೋದ ಬಿಟ್ಟಲ್ಲ ನಂಬರ್ ಕೊಟ್ಟಳು, ಹೋದ ಬಿಟ್ಟಲ್ಲ ನಂಬರ್ ಕೊಟ್ಟಳು. ನಮ್ಮ ಬಾಲ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ಬಾಲ ಹುಡುಗಿ ಕಾಲಾಗಂತ ಧಾರ ಕಟ್ಟೆ, ನಮ್ಮ ಬಾಲ ಹುಡುಗಿ ಕಾಲಾಗಂತ ಧಾರ ಕಟ್ಟೆ.
ಮಾಸ್ತರ್ ಅದ ಹಂಗಲ್ಲ, ನಾ ಎಬ್ಬಸ್ತೀನಿ ಕೇಳಿಗ. ಅಂದ ಚಂದ ರಗಟೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಅಂದ ಚಂದ ಮನಗಂಡೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಕಲದ ಚಾಳಿ ಕಲದ ಚಾಳಿ ಕಲ್ಲಾಗಿದ್ರು ಹೋಗಂತ ನನ್ನ ಗೆಳೆಯ. ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಹೆಂಗಾಗತೈತಿ. ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಹೆಂಗಾಗತೈತಿ. ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕ ದೌಳ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕ ದೌಳ ಬೆನ್ನ ಹತ್ತಿ. ಆಣಿ ಮಾಡಿ ಆಣಿ ಮಾಡಿ ಹೇಳ್ತಿ ಗೆಳೆಯ, ನಿನ್ನ ಚಾಳಿ ಸುಮಾರು. ಒಬ್ಬಳ ಕೂಡ ಇರು ಚಂದಂಗ, ಇಲ್ಲಂದ್ರ ನಿನ್ನ ನಡು ಆದಾಗ. ಒಬ್ಬಳ ಕೂಡ ಇರು ಚಂದಂಗ, ಇಲ್ಲಂದ್ರ ನಿನ್ನ ಜರ್ಸಿ ಮಾಡು ಆದಾಗ.
ಇರ್ಲಿ ಇರ್ಲಿ ಭಯವ್ರ, ಬಾಳ ತ್ರಾಸ ಹೋಗ್ಬೇಡ್ರಿ. ಏನ್ರಿ
ನಾ ತ್ರಾಸ್ ತಗೊಂಡ್ರೆ ನಿನಗೇನು ತ್ರಾಸ ಆತ? ನನಗ ತ್ರಾಸ ಇರ್ಲಿ ಅದು.
ಬಾಯವ್ರ, ನಿಮ್ಮ ತ್ರಾಸ್ಗಳು ಕೇಳಾಕಂತ ಈ ಊರಾಗ ಅದನಲ್ಲ ನಾ ಗ್ರಾಮ ಪಂಚಾಯತಿ ಮೆಂಬರ್ ಅಂದ್ರ ಯಾರ?
ನನ್ ತ್ರಾಸ
ತಡ್ರಿ ತಡ್ರಿ, ನಂದು ಮುಗಿಲಿ, ಆಮೇಲೆ ನಿಮ್ಮದು ಜಾಡ್ ಸೋಂಕಿರ.
ಆ, ನಿಂದ ಎಬ್ಬಸ್
ಹಾ ಹಿಂಗ ಬಿಸಿಲು ಗಪ್ರಿ ನಾವ.
ಎಬ್ಬಸ್ ಎಬ್ಬಸ್.
ಹಾ ನಾವು ನಿಮ್ಮಂತ ತ್ರಾಸ್ ಕೇಳಾಕನ ಈ ಊರಾಗ ಮೆಂಬರ್ ಅಂತೇಳಿ ಆಗಿದ್ವು. ಮತ್ತೆ ನೀ ಅದನ್ನ ಬಿಟ್ಟ ತಡಿ ತಡಿ, ನಿಮ್ಮ ತ್ರಾಸ ನೀವ ನೋಡ್ಕೋತ ಅಂದ್ರ ಬೇಕ್ರಿ ಭಯವ್ರ.
ನೀ ಆಗ ನನ್ ತ್ರಾಸ್ ನನಗ ಇರ್ಲಿ ಮಾರಯ್ಯ, ನೀನ್ ತ್ರಾಸ ತಗೊಳಕ್ ಹೋಗ್ಬೇಡ ಒಟ್ಟ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹಂಗೆಲ್ಲ ಅಂತ ತಿಳ್ಕೊರಕ್ ಹೋಗ್ಬೇಡ್ರಿ ನೀವು.
ಮತ್ ಹೆಂಗ ತಿಳ್ಕೊಬೇಕ್ರಿ?
ನಾವು ಊರಾಗ ಏನೋ ಮಾಡ್ಬೇಕಾದ್ರೂ ಒಂದ್ ಕೇಳಿಕಾರ ಹೇಳಿಕಾರ ಮಾಡೋದಿರ್ತೈತಿ. ನೀವು ನೋಡ್ರಿ,
ನೀವ್ ಹಂಗ ನೀವ್ ಹಂಗ ಮಾಡ್ರಿ, ನೀವ್ ಹಂಗ ಮಾಡ್ರಿ. ಯ- ಎಬಸ್
ಎಬ್ಸುದು ಬೇಡ, ತಡ್ರಿನ, ಎಬ್ಸುದೈತಿ.
ಬ್ಯಾಡ ಎಬ್ಸೋದ.
ಹಾ ಹಾ ಎಬ್ಸುದೈತಿ ಗಪ್ರಿ, ತಡ್ರಿನ.
ಆ ಮತ್ ನೀನ ತಡ್ಕೊ, ಏನ್ ಇನ್ನ ತಡ್ಕೊಣ ಅಂತ ನೀವು ಎಬ್ಸಕ್ ಆಗಂಗಿಲ್ಲ ಇವಾಗ.
ಏ ಹಂಗೆ ತಗೋಬೇಡ್ರ, ಬಾಳ ಹುರುಪೈತಿ ಗಿರಾಕಿದ.
ಇನ್ನ ತಡ್ಕೊ
ನೋಡ್ರಿ ಇಲ್ಲಿ ಬಾಳ ಹುರುಪೈತಿ, ಜಾಡ್ಸ್ರಿ.
ಆಗಂಗಿಲ್ಲ.
ಮಾಡಿದ್ದು ಮರ್ತಾಳ, ಹಳ್ಳಿ ಜಾತ್ರೆಗೆ ಬಂದಾಳ, ಹೊಟ್ಟಿ ಉರುಸುತ್ತಾಳ, ಬಗಲಾಗ ಕೂಸಂದು ತಂದಾಳ. ಹೊಟ್ಟಿ ಉರುಸುತ್ತಾಳ, ಬಗಲಾಗ ಕೂಸಂದು ತಂದಾಳ. One, two, three, four. ಮಾಡಿದ್ದು ಮರ್ತಾಳ, ಹಳ್ಳಿ ಜಾತ್ರೆಗೆ ಬಂದಾಳ. ಮಾಡಿದ್ದು ಮರ್ತಾಳ, ಹಳ್ಳಿ ಜಾತ್ರೆಗೆ ಬಂದಾಳ. ಹೊಟ್ಟಿ ಉರ್ಸುತ್ತಾಳ, ಬಗಲಾಗ ಕುಸಂದು ತಂದಾಳ. ಹೊಟ್ಟಿ ಉರ್ಸುತ್ತಾಳ, ಬಗಲಾಗ ಕುಸಂದು ತಂದಾಳ. ಮಾಡಿದ್ದು ಮರ್ತಾಳ, ಹಳ್ಳಿ ಜಾತ್ರೆಗೆ ಬಂದಾಳ. ಮಾಡಿದ್ದು ಮರ್ತಾಳ, ಹಳ್ಳಿ ಜಾತ್ರೆಗೆ ಬಂದಾಳ. ಹೊಟ್ಟಿ ಉರ್ಸುತ್ತಾಳ, ಕುಸಂದು ತಂದಾಳ. ಹೊಟ್ಟಿ ಉರ್ಸುತ್ತಾಳ, ಬಗಲಾಗ ಕುಸಂದು ತಂದಾಳ.
ಮುಗೀತಾ?
ಹಂಗ ಹೆಂಗ ಮುಗಿತೈತ್ರಿ? ಇನ್ನ ಇನ್ನ ಬಾಳೊತ್ತೈತ್ರಿ.
ನಾ ಎಬ್ಬಸ್ತೀನಿ ಕೇಳು.
ಹಾ ಹೇಳ್ರಿ.
ಎಬ್ಬಸ್ಲ್ಯಾ?
ತಡ್ಕೋರಿ ತಡ್ಕೋರಿ, ಮಂದಿ ಬಾಳ ಅದಾರ. ಅಟ್ಟ
ತಿಂಡಿಲ್ಲ, ಯಾರಿಗೂ ತಿಂಡಿಲ್ಲ.
ಏನ್ ಅನ್ಬೇಡ್ರಿ, ಇನ್ನ ಬೆಳಿಗ್ಗೆ ಐತಿ.
ಒಲ್ಲಂತವ
ಯಾವ ಅಲ್ಲ ಅಲ್ರಿ, ಹಿಂಗ್ಯಾಕ್ ಮಾಡತ್ತೀರಿ? ಅದ ತೋರ್ಬೇಕ್ರಿ. ಗೆಚ್ಚಿ ಗಿಲಿಗಿಲೆ
ನನಗ ಹಂಗ ಹಂಗ ಮಾಡಿದ್ರ
ತೆಗಿಬೇಡ ಬಾಯ್.
ಎಬ್ಬಸ್ಲ್ಯಾ ಎಬ್ಬಸ್ಲ್ಯಾ
ಹ್ಮ್ ಎವಸ್ಬೇಡ.
ಆಗಂಗಿಲ್ಲಪ್ಪ ಗಜಮ ಪವರ್ ಬೇಕು. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತನಿ ತಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಾತನಿ ತಾಟ. ಕಲಿ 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 ಪಾಟ ನಿಮ್ಮ ನೀವು ಮಾಡಿ ಪಾಟ. ಕಲಿ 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 ಪಾಟ ನಿಮ್ಮ ಮಾಡಿ ಪಾಟ. ನೀ ನೀನ್ ಎಬ್ಬಸು ಅಂತ ಮಾಸ್ತರ್ ನೀ ಮುಟ್ಟಿಲ್ಲ ಅಂದ್ರೆ ನಿನ್ನ ಸಾಮಾನ್ಯಾಗ ಆಣಿ ಮತ್ತ ಮುಟ್ಟಬೇಡ.
ನಾ ನಾ ಎಬಸನ್ ತಡಿ. ಏ ಎಬಸನ್ ತಡಿ, ನಾ ಎಬಸನ್ ತಡಿ.
ಎಬ್ಬಸು ನೀ ಎಬ್ಬಸು.
ಹತ್ತಿ ಹೊಂಟಿ
ಹತ್ತ ಬಾರ ಹೀರೋ ತೋರಿಸ್ತೀನಿ ಇಂಗ್ಲೆಂಡ, ಹತ್ತ ಬಾರ ನನ್ನ ಹೊಂಡ ತೋರಿಸ್ತೀನಿ ಇಂಗ್ಲೆಂಡ. ನೀ ಅದಿಯ ಬಾಳವಂಡ ನಾನಂತೂ ಜಗದ ಮಂಡ, ನೀ ಅದಿಯ ಬಾಳವಂಡ ನಾನಂತೂ ಜಗದ ಮಂಡ.
ಹತ್ತ ಬಾರೆ ನನ್ನ ಹೊಂಡ ತೋರಿಸ್ತೇನೆ ಇಂಗ್ಲೆಂಡ, ಹತ್ತ ಬಾರೆ ನನ್ನ ಹೊಂಡ ತೋರಿಸ್ತೇನೆ ಇಂಗ್ಲೆಂಡ. ನೀ ಅದಿಯ ಬಾಳವಲ್ಲ ನಾನಂತೂ ಜಗದ ಮಂಡ, ನೀ ಅದಿಯ ಬಾಳವಲ್ಲ ನಾನಂತೂ ಜಗದ ಮಂಡ.
ಇವೆಲ್ಲ ಹಳೆವಾಗ್ಯಾವು, ಹೊಸ ಜಾಡಿಸ್ಬೇಕು ಈಗ ಏನಿದ್ರು.
ಮತ್ತ ಜಾಡ್ಸ್ ಜಾಡ್ಸ್ ಹೊಸದ ನೀನು ನೋಡೋಣ.
ತಡ್ಕೋ, ಜಾಡಿಸ್ತೀನಿ.
ಜಾಡ್ಸ್
ನೀ ಅವಸರ ಮಾಡ್ಬೇಡ, ಒಟ್ಟಾಗಿ ಬರಂಗಿಲ್ಲ ನಂಗ.
ಅಲ್ಲೇ ಕುಂತಾನ ಮನಗಳ ನಮ್ಮ ಹಿರಿಯರ ಆಚೆಗೆ ಹೋಗಿ ಜಾಡ್ಸಿ.
ಅವಸರ ಮಾಡ್ಬೇಡ.
ನಮ್ಮ ಹಿರಿಯಗಳ ನಮ್ಮ ಮನೆಗಳ ಅಲ್ಲೇ ಕುಂತಾನ, ಜಾಡ್ಸಿ ಆಚೆಗೆ.
ಸಾಕ ಸಾಕ, ಅಟ್ಟ ಎದ್ದೈತಿ ಉರುಪು.
ಬರೀ ಇಂಥದೆಯ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ,
ತಡಿ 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 ತಡಿ, ಬಾಳ ಉಳಿ ಬೇಡ ತಡಿ.
ಹಾಲಿನಂತೆ ಮೂಡಿದ ಪ್ರಾಣದಂತೆ, ಚೇತನ ಮಾತಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ನೀನು.
ಕೆಟ್ಟ ಅನ್ಸುದ. ಕಂಟ್ಯಾಗ.
ಆಗಂಗಿಲ್ಲ.
ಬರ್ತಿದ್ಯಲ್ಲ ನೀನ
ಎಲ್ಲಿಗೆ?
ಹತ್ತರ ವಯಸ್ಸು
ಒಲ್ ಅಂತ ಹುಡುಗ ಅಲ್ಲಪ್ಪ ನಾನಿನ್ನ ಅಲ್ಲಿಗೆಲ್ಲ ಬರಂಗಿಲ್ಲ ನಾನು.
ಮತ್ತೆ ಎಂತಾಗಿನೇ ಎಂಟರ ವಯಸ್ಸು ಬರಕ್ಕೆ
ಬಾಳ ಸೂಕ್ಷ್ಮ ಹುಡುಗಿ ಅದಿ ನಾನು, ಅಂತ ಹುಡುಗಿ ಅಲ್ಲಪ್ಪ ನಾನು.
ಶಾನ್ಯ ಬಾಳದಿ ಬಿಡ ಬಾಳ ಶಾನ್ಯ.
ಡೈರೆಕ್ಟ್ ಗಜ್ವಾಲೆ,
ನಡೂರಾಗ ಕಚ್ಚ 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 ಕಡಗರ ಕಡಿಮೆ ತರ್ತೇನೆ
ಯಬಸ್ ಯಬಸ್.
ಗಜ್ವಾಲೆ,
ಬಿಡುದಿಲ್ಲ.
ಡೈರೆಕ್ಟ್ ಗಜ್ವಾಲೆ.
ಬಿಟ್ಟರ ಜಾತಿ ಮಗನಲ್ಲ,
ಒಂದ್ ಸಲ ನೋಡಿ
ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ,
ನಿನ್ನ ಸೈಜ್ ಮೂವತ್ತು.
ಯಾರ ಅಂಜಿಕೆ ನನಗಿಲ್ಲ. One two three four. ಊರಾಗ ಕಡಬರ ಕಡಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಸಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಏನ ಕತಿಯಾಗಲಿ ನಿನ್ನ ಸಂಬಂಧ, ಗೆಳತಿ ನಿನ್ನ ಸಂಬಂಧ, ಏನ ಕತಿಯಾಗಲಿ ಗೆಳತಿ ನಿನ್ನ ಸಂಬಂಧ.
ನನ್ನ ಕರ್ಕೊಂಡ್ ಹೊಂಟ ಬಿಟ್ಟನವ. ಅರ್ಜೆಂಟ್ ಬಾಳ ಐತೆ ಅವಾಗ ಮತ್ತ ಇತ್ತಾಗ ಯಾರೋ ಬರಕತ್ತನ ಬರ್ಲಿ. ಆ ಜಿಂಕ ಜಿಂಕ ಬಾ ಬಾ ಬಾ. ಯಾರ್ ಯಾರು ಬರೋಣ ನೀವರ ಬರ್ರಯ್ಯಪ್ಪ. ಯಾರು ಇವ್ರು ಸಿಕ್ಕೊಂಡ್ಬಿಟ್ಟಾರ ಒಳಗ
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ ನಾಕ.
ನೋಡಿ ಏನು ಸೈ ಚೆಕ್ ಮಾಡಿ ಬಂದ್ ಪಪ್ಪ my dad.
ಎಂತ ಮಗಳ ಗಂಡ ಬಿತ್ತ ಮೊದಲ ಬಳ ಶಾಣ್ಯ ಇತ್ತ, ಎಂತ ಮಗಳ ಗಂಡ ಬಿತ್ತ ಮೊದಲ ಬಳ ಶಾಣ್ಯ ಇತ್ತ, ಈಗ ಹಿಂಗ್ಯಾಕ ಏನೋ ಇದಕ್ಕ ದೆವ್ವ ಬಡಿತ. ಎಂತ ಮಗಳ ಗಂಡ ಬಿತ್ತ ಮೊದಲ ಬಾಳ ಶಾಣೆ ಇತ್ತ, ಎಂತ ಮಗಳ ಕಲ್ತ ಬಿಟ್ಟ. ಮೊದಲ ಬಾಳ ಶಾಣೆ ಇತ್ತ, ಮೊದಲು ಬಾಳ ಶಾಣೆ ಇತ್ತದ.
ಯಪ್ಪ, ನನ್ಕಿನ್ನ ಹೈಟ್ ಕಡಿಮೆನ ಅದಿಯಲ್ಲ ಸ್ವಲ್ಪ, ಯಾಕ?
ಯವ್ವ ಮಗಳ ರತ್ನ,
ಹೇಳಪ್ಪಪ್ಪ.
ಯವ್ವ ಮಗಳ ರತ್ನ, ಯಾವ ರತ್ನ?
ತಡಿಯಪ್ಪ ತಡಿ, ನಿಂದ ಬಾಳ ಸನ್ಮಾನ ಮಾಡಕತ್ತಾರಲ್ಲಿ. ಈಗ ಯಬ್ಬಸ್ ಬಗ್ಗಸ್ ಬಗ್ಗಸ್, ಈಗ ಕೇಳ್ಸಂಗಿಲ್ಲ.
ಹಲೋ ಮಗಳ ರತ್ನ,
ತಡೀರಪ್ಪ, ನಮ್ಮ ಅಪ್ಪನ ಮುಗಿಲಿ.
ಯಾ ನಡುದರ ಹೋಗಿದವ ಮಗಳ ರತ್ನ?
ಹೇಳು ಯಪ್ಪ, ಹೇಳು.
ಈ ಮೂರು ಬಿಡ ಕತ್ತಿದ್ರೆ ಯಾಕೆ ನಿಂತವ ಮಗಳ ರತ್ನ?
ಯಪ್- ಯಪ್ಪ.
ನೋಡು, ಅವಳ ಟ್ಯಾಲೆಂಟ್ ನೋಡು.
ಪಪ್ಪ.
ಹೇಳ ಮಗಳ.
ನಾ ಇದ ದಾರಿ ಹಿಡ್ದು ಹೊಂಟಿದ್ನ್ಯಾ, ಒಂದ್ ನಾಯಿ ಐತಲ್ಲ, ತಿರುಗಿ ಹಚ್ಕೊಂಡ್ ಬಂತು ಯಪ್ಪ ಕಡ್ಯಾಕ.
ಹಾ. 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 ಕೈ ಬಿಡು ನಾಯಿ ಅದ.
ನೋಡಿ ನೋಡಿಲ್ಲ ನೀನ, ನೋಡಿಲ್ಲ ನೀನ?
ನಾನ್ ನೋಡಿಲ್ಲ ಮಗಳ ರತ್ನ.
ನಾ- ನಾ ತೋರಿಸ್ತೀನಿ ನಿನಗ. ಅವನು ಅರ್ಜೆಂಟ್ ಇತ್ತಂತ ಅವನು ಓಡೋದ, ನಾನು ಹೇಳ್ಕೊಂಡ ಓಡೋಂಟ ಅವನು.
ದಯವಿಟ್ಟು ಪೊಲೀಸ್ ಸಾಹೇಬ್ರು ಎಲ್ಲಿದ್ರು ಸ್ಟೇಜ್ ಹಿಂದ್ಗಡೆ ಬರ್ಬೇಕಾಗಿ ನಂಬರ್ ವಿನಂತಿ.
ಯವ್ವ ಮಗಳ ರತ್ನ, ಯವ್ವ ಮಗಳ ರತ್ನ, ಇಲ್ಲಿ ಮಾಡಾಕ ನಿಲ್ಬೇಡ, ಹೋಗು ನಡಿ ನಿನ್ ಮನೆಗೆ.
ಅಲ್ಲಿ ಹಿಂದ್ ಕುಂತ ಹೆಣ್ಮಕ್ಳಿಗೆ ಕಾಣ್ತಾ ಇಲ್ಲ, ಸ್ವಲ್ಪ
ಹೋಗೇ ಬಿಡುನ ಯಪ್ಪ, ನೀ ಹೋಗ್, ನಾ ಬರ್ತೀನಿ.
ದೌಡ್ ಬರ್ತೇವ ದೌಡ.
ಆಯ್ತಪ್ಪ, ನಾ ದೊಡ ಬರ್ತೀನಿ, ನೀವು ಹೋಗು.
ನಡಿ ಹೋಗು ನಡಿ.
ನೀ ನಡಿ ಹೋ ನಿನ್ ನವ್ನೆ.
ಏ ಬಾರೋ ನೀನ್ ನಗುನ್ ಬಾ, ಹೋಗುನ್ ಬಾ ಇನ್ನ.
ಹೋಗೋ ನೀನ್ ನವ್ನ, ಹೋಗ, ನಾ ಬರಂಗಿಲ್ಲ.
ಜಡಿ ಜಡಿ ಮಳೆ ಹುಟ್ಟಕ ನಡಿ ಹೋಗು ನೀನ. ಇಲ್ಲೇ ರೋಡ್ನಾಗ.
ಏ ನಾ ಪೀಕ್ ಜಾಲಿ ಕಂಟೆ ಕೊಡ್ತಾವನ, ನಡಿ ಹೋ ನಿನ್ ನವ್ನೆ.
ಆ ಮಂಗ್ಯಾನ ಮಗನ್ ಜೋಡಿ ಮಾತಾಡ್ಬೇಡ ಅಂತ ಹೇಳಿನೇ ನನ್ನ ಬಣ್ಣದ ಗೌರಿ.
ಯಪ್ಪ ಮಾಸ್ತರ, ನಿಂದ ತಿಂಡಿ ನಮ್ಮ ಅಪ್ಪನ ಜೋಡಿ ನಾ ಮಾತಾಡಕತ್ತೀನಿ, ನಿಂದ ಬಾರಿ ತಿಂಡಿನ ಇದ್ದತ್ ಬಿಡ. ಹೋಗೋ ಯಪ್ಪ, ಹೋಗೋ ನಿನ್ ನವ್ನೆ.
अरे गोरी तेरी सूरत लागे, गोरी तेरी सूरत लागे, हाबड़े का पुल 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 पुल।
ಬಾ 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 ದೋಸ್ತ ಬಾ, ನಿನಗೋಸ್ಕರ ವೇಟಿಂಗ್. ಕಡಿಮೆ ಕೊರೋನ ಓಪನ್ ಆತು ಲಾಕ್ಡೌನ್, ನಿಮ್ಮ ಜೊತೆ.
ಮಸ್ತೈತಿ ಬಾದಾಮಿ ಪೀಸ, ಕೊಡಲಾರದ ಬಿಡುದಿಲ್ಲ ಕಿಸ್ಸ. ಮಸ್ತೈತಿ ಬಾದಾಮಿ ಪೀಸ, ಕೊಡಲಾರದ ಬಿಡುದಿಲ್ಲ ಕಿಸ್ಸ. ಹೊಸಬರ ಹುಡುಗಿನಿ, ಹಂಸಲಂತ ನಡಗಿನಿ, ಜಗಕ್ಕೆಲ್ಲ ಹುಚ್ಚಿಸಿದಿನಿ.
ಹುಡುಗಿನಿ ಹಂಸದಂತ ನಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ಮಸ್ತೈತಿ ಬಾರನ ಪಿಸ ಕೊಡಲಾರದ ಬಿಡುದಿಲ್ಲ ಕಿಸ. ಗೆಳೆಯ ಮಸ್ತೈತಿ ಬಾರನ ಪಿಸ ಕೊಡಲಾರದ ಬಿಡುದಿಲ್ಲ ಕಿಸ. ಹಂಸನೂರ ಹುಡುಗಿನಿ ಹಂಸದಂತ ನಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ. ಹಂಸನೂರ ಹುಡುಗಿನಿ ಹಂಸದಂತ ನಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ.
ನಡೂರಾಗ ಕಡತಾರ ಕಡಲಿ ತರ
ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕಡಿತನ ಕಡಿ ತೆಗಿಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾ ಇಲ್ಲ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಎಲ್ಲಾರು ಬಂದು ಬೇರೆ ಕಡ್ಯಾರ ಆದ್ರೆ ಇವ್ರು ಉಳ್ಸೋರ್ ಯಾರು ಬಂದೇ ಇಲ್ಲ. ಎಲ್ಲಾರು ಬಂದು ಕಚ್ಚ ಕಚ್ಚ ಕಡಿತೀನ ಅಂತಾರ. ಇವ್
ಗಗರಿ ಬಿಟ್ಟಾಳ ಹುಡುಗಿ ಸೀರೆ ಬಿಟ್ಟಾಳ.
ಕಗರಿ ಬಿಟ್ಟಾಳ ಹುಡುಗಿ ಸೀರೆ ಉಟ್ಟಾಳ, ಕಗರಿ ಬಿಟ್ಟಾಳ ಹುಡುಗಿ ಸೀರೆ ಉಟ್ಟಾಳ. ಕಗರಿ ಕಗರಿ ಗದ್ದಲದಾಗ ಮನಿ ಮರ ಮರ್ತಾಳ, ಕಗರಿ ಸೀರೆ ಗದ್ದಲದಾಗ ಮನಿ ಮರ ಮರ್ತಾಳ. ಪುಟದ ಪುಟಿತಾಳ ಹುಡುಗಿ ಜಿಗದ ಜಿಗಿತಾಳ, ಪುಟದ ಪುಟಿತಾಳ ಹುಡುಗಿ ಜಿಗದ ಜಿಗಿತಾಳ. ಕಗರಿ ಬಿಟ್ಟಾಳ ಹುಡುಗಿ ಸೀರೆ ಉಟ್ಟಾಳ, ಕಗರಿ ಬಿಟ್ಟಾಳ ಹುಡುಗಿ ಸೀರೆ ಉಟ್ಟಾಳ.
ಹೋಗ್ಬಿಡು ಒಳಗಲ್ಲೇ.
ನಿಮ್ ಕಡೆ ತಗರಿ ಐತ್ರಿ, ಐತಿ.
ಸನ್ಮಾನ ಮಾಡಿಸ್ಕೊಂಡು ಬಾ ನಡಿ ಒಳಗ ನಡಿ.
ಸನ್ಮಾನ ಮಾಡ್ಸಕ್ ಬರತ್ತೀರಿ, ನೀವು ನೋಡಕ್ ಬಂದಿನ.
ಇಲ್ಲಿ ಬಾಡಪ್ಪ, ಅಲ್ಲೇ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡು ಒಳಗ.
ಸನ್ಮಾನ ಅವ್ರೇ ಮಾಡ್ತಾರ, ನಾನ್ ನಿಮಗ್ ಮಾಡ್ತ.
ನಂಗೂ ಕೊಡಕತ್ತ.
ಒಂದ್ ಸಲ ನೋಡಿ. ಏನ್ವಾ ನಮ್ ಮೆಂಬರ್ಗ
ಹೋಗ್ಯಾನವ, ಅವ್ನ್ ಅರ್ಜೆಂಟ್ ಐತಿ, ಹೋಗ್ಯಾನವ.
ಏನ್ ಚೂರ್ ಗಿರಾಕ್ ಅಂತ ಯಾವಲ್ ಓಡ್ ಹೋಗ್ಯಾನ ಯಾಕೋ ನಮ್ ಮೆಂಬರ.
ನಿಮ್ಮ ನೋಡಿನಲ್ರಿ, ನಂದ್ ಯಾವ್ದು ಬಿಡ್ತೀರಿ?
ಏನ್ ಏನಪ್ಪ ನಿಂದ ಎದ್ದಿದ್ದು?
ಏನ್ ಎಲ್ಲಾರ್ದು ಹೇಳೋ ಅಂತ ನಂದು ಐತಲ್ಲ,
ಏನ
ಅದ ಅನ್ಬೇಕು.
ಏನ ಅಂದೆಲ್ಲ?
ಅದ ಅದ ಬಿಡಿಸಿ ಹೇಳಾಕಿ ಟೈಮ್ ಇಲ್ಲ.
ಟೈಮ್ ರಗಡ್ ಐತೆಪ್ಪ, ನೀ ಬಿಡಿಸಿ ಫುಲ್ ಟೈಮ ಮತ್ತ ನಿನ್
ಬ್ಯಾಡ್ತೋ ಊರಾಗ ಮಂದೆಲ್ಲ ನೋಡ್ತಾರ.
ಅಂತದೇನ್ ಹೇಳ್ತಾನಿವ? ಅಂತದೇನ್ ಹೇಳವ್ ನೀನ್?
ಅಂತದೇನ್ ತೋರ್ಸುದೈತ, ಅದ್ ಹೇಳುದಲ್ಲ.
ನಿಂದೆಲ್ಲ ತೋರ್ಸುದ ಬಿಡ.
ಹಾ
ಎಬಸ್ಲ್ಯಾ
ಅಯ್ಯ ಬಸ್ಲ ಅಲ್ಲಿ ಕೇಳ್ತಿ ಏನ್?
ಎಬಸ್
ಕೇಳ್ ಕೇಳ್ ಕೇಳುದೈತೆ ಎಬ್ಸ ಬಿಡುದು.
ನಂದು ಕೇಳಿದ್ರ ಹೇಳತೈತಿ, ಹೆಂಗ ಮಾಡವ?
ಆ?
ನಂದು ಕೇಳಿದ್ರ ಹೇಳತೈತಿ.
ಹೆಂಗ ಮಾಡವ? ನೀ ಹೆಂಗ ಹೆಂಗ ಹಂಗ ಹಂಗ
ಹಾ,
ಚೆಲ್ಲಿತು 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 ಪಾಯಸ ಚೆಲ್ಲಿತು, ಗಿಲ್ಲಿತು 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 ಹೃದಯ ಗಿಲ್ಲಿತು ಕೋಪಕ್ಕೆ.
ಏನ್ರ ಹುಡುಗಿ ಪೂರ್ವ ಜಬ್ಸ್ರಿ ಜಾಲಿ ಜಾಲಿ ಎಲ್ಲ ಜಾಲಿ.
ಯಾದಿ ಮೇಲೆ ಶಾದಿ ದುಂಡಿನ ಮಾಡಿ ಯಾದಿ ಮೇಲೆ ಶಾದಿ ದುಂಡಿನ ಮಾಡಿ ಎಡಗಾಲ ಎಡಗಾಲ ನನ್ನ ಎಡಗಾಲ ಹೆಂಡತಿಯ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಎಡಗಾಲ ನನ್ನ ಎಡಗಾಲ ಹೆಂಡತಿಯ ಕೂಡ ಹೋಗ.
ನೋಡಿಲ್ಲ
ಯಬಸ್ ಯಬಸ
ನೋಡ್ರಿ ಈಗ ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್.
ಏನ್ ಮಾಡ್ಲಿ?
ನಿಮ್ಮೊಂದು ಸುತ್ತ ಸುತ್ತ ಕಂಗಲಾಗಿನ ಹೊರಗಬಾ ಹೊರಗಬಾ. ಕಡಿಮೆ ಕೊರೋನಾ ಓಪನ್ ಆತ ಲಾಕ್ಡೌನ, ಕಡಿಮೆ ಕೊರೋನಾ ಓಪನ್ ಆತ ಲಾಕ್ಡೌನ. ನಿಮ್ಮೊಂದು ಸುತ್ತ ಸುತ್ತ ಕಂಗಲಾಗಿನ ಹೊರಗಬಾ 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 ಮಾರಿ ತೋರಸಬಾ.
ಹಂಗಲ್ಲದ, ಎಬಸ್ತೀನಿ ಕೇಳಿ.
ಯಬಸ್ ಯಬಸ
ಎಬಸ್ತೀನಿ, ಎಬ್ಸಕ ಬಂದೀನಿ, ತಡ್ಕೊರ. ಎಲ್ಲಾರು ಅವಸರ ಮಾಡ್ಬೇಡ್ರಿ.
ಹೊಡಿ ಗಿಚ್ಚ ಗಿಲಿಗಿಲಿ.
ಪಚ್ಚ ಪಲ್ಪಲಿನ ಹೊಡಿತೀನಿ, ತಡ್ಕೊರ್ರಿ.
ಹೊಡಿ ಎಗ್ ರೈಸ.
ನಾ ಹಂಗ ಮರೆಯಲಿ ನಿನ್ನ, ನಾ ಹಂಗ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಬರ್ತೀನಂದರ ಮರೆಯಲಿ ಹಂಗ, ನಿನ್ನ ನೆನಪು ಮರಳಿ ನಂಗ. ಓ ಗೆಳತಿ, ಬರ್ತೀನಂದರ ಮರೆಯಲಿ ಹಂಗ, ನಿನ್ನ ನೆನಪು ಮರಳಿ ನಂಗ. ನಾ ಹಂಗ ಮರೆಯಲಿ ನಿನ್ನ, ನಾ ಹಂಗ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ. ಬರ್ತೀನಂದರ ಮರೆಯಲಿ ಹಂಗ, ನಿನ್ನ ನೆನಪು ಮರಳಿ ನಂಗ. ಓ ಗೆಳತಿ, ಬರ್ತೀನಂದರ ಮರೆಯಲಿ ಹಂಗ, ನಿನ್ನ ನೆನಪು ಬರಲಿ ನಂಗ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತನ ಉಂಡಿ, ಏನ ಮಾವ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತನ ಉಂಡಿ, ಏನ ಹುಡುಗ ನಿನ್ನ ತಿಂಡಿ.
ಮುಗಿಲ ಬಂದತಿ ನಾಚಬೇಡ, ಹುಡುಗಿ ತನ್ನಲಿ ತಾಳ, ಆಗೋದು ಮೈ ಕೈ ನೋವ. ಕತ್ತಲಾಗ ಬಂದ ಸಿಕ್ಕಿತಿ ಹುಡುಗಿ, ಆಗದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಮದುವೆಗೆ ಮಾವನ ಕಡೆಗೆ ಹೊಂಟಾಳ, ಎಲ್ಲಿ ಹೋಗ ತಾಳ, ಕಣ್ಣೀರ ಸೊರಸ ತಾಳ.
ಹೋಗ್ಬರ್ಲೆ ನಾ ಇನ್ನ ಹೋಗ್ಬರ್ಲೆ ಹೋಗ್ಬರ್ಲೆ.
ಹೋಗಿ ಹೋಗ್ರಿ ಹೋಗ್ರಿ.
ಮಾತಾಡೋರು ಮಾತಾಡು.
ಕಳಿಸ್ಕೊಡಕ್ ಏನ್ ಮಾಡೋದು, ಕಳ್ಸಕ್ ಮನ್ಸ ಬರತ್ತ ಅದಕ್ಕಾಗಿ.
ಮನ್ಸಕ ಮನ್ಸ ಬರೋಲ್ಲ.
ಏ ಟಿಂಗ್ ಕುಡ್ರಿ ಟಿಂಗ.
Bye
Bagalkot bus ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡುಬಿಡುಕಿಯೇ,
ಇಲ್ಲ, ನಂಗೆ ಸುಮ್ನೆ ಕಾಡ್ಬೇಡ.
ನಿಂತಾಳ ಕಡುಬಿಡುಕಿಯೇ.
ಇಲ್ಲ, ನಂಗೆ ಸುಮ್ನೆ ಕಾಡ್ಬೇಡ ಆಯ್ತಾ?
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. One, two, three, four. Bagalkot bus ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡುಬಿಡುಕಿಯೇ, ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡುಬಿಡುಕಿಯೇ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
bye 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 bye.
correct ಗಜ್ಮನೆ.
ಆಗೋಲ್ಲ.
ಆಯ್ತಾ ಹುಡುಗಿ, ನಾವು ಹೋಗ್ತೇವೆ.
ಸಿಟ್ಯಾಗ ಇರ್ತಾವ ಇಡ್ಲಿ.
ಎಲ್ಲ ಇವನ ಏನ್ ಉಡಾಲ್ ಮೆಂಬರ್ ತಲೆ ಕೆಟ್ಟ ಮೆಂಬರ. ನಾ ಬರುತ್ತಾಗ ನಿಲ್ದು ಓಡ್ ಹೋಗಿದಾನೆ ಎಲ್ಲೋ. ಅವನ ಕಡೆ ನಾ ಕಾಂಟ್ರಾಕ್ಟ್ ಕೆಲಸ ಕೇಳಾಕತ್ತೀನಿ. ಇಲ್ಲಿ ಕಾಂಟ್ರಾಕ್ಟ್ ಕೆಲ್ಸವೂ ಇಲ್ಲ, ಏನೂ ಇಲ್ಲ. ಬೇಡ ಹೋಗಿ ಪಿ ಡಿ ಒ ಕಡೆ ಕೇಳ್ಬೇಕಂದ್ರೆ ಪಿ ಡಿ ಒಗ ಇವ್ರಿಗೆ ಬರೀ ಹೆಣ್ಣಿನ ಚಿಂತೆ, ಒಂದ್ ಹಣ ಚಿಂತೆ ಅಟ್ಟ. ಇನ್ ಚೇಂಜ್ ಮಾಡಕ್ ಯಾವ ಮಕ್ಳ ಕೈನಾರ ಆಗಲ್ಲ. ನಾನು ಹೋಗ್ತೀನಿ ಬಿಡ, ಮತ್ತೆ ಆಗೈತಿ.
ಚಾ ಕುಡಸ್ತೀರಿ ಇಲ್ಲ ಒಂದೇ ಮಾತ್ ಹೇಳ್ರಿ.